Sugnana ಚಾನಲಿನ ಆತ್ಮೀಯ ವೀಕ್ಷಕರಿಗೆಲ್ಲ ಸ್ವಾಗತ. ಸುಜ್ಞಾನ ಚಾನಲಿನ ಹೊಸ ವಿಡಿಯೋಗಳನ್ನು ಇನ್ಸ್ಟೆಂಟ್ ಆಗಿ ನೋಡಲು ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ. ಇನ್ಸ್ಟೆಂಟ್ ವಿಡಿಯೋಗಳ ನೋಟಿಫಿಕೇಷನನ್ನು ಪಡೆಯಲು ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ.
ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರ. B M R C L Bangalore Metro Rail Corporation ಲಿಮಿಟೆಡ್ನಲ್ಲಿ ನೂರ ಎಪ್ಪತ್ನಾಲ್ಕು ಹುದ್ದೆಗಳು ವೇಕೆನ್ಸಿ ಇದ್ದು, ಇದಕ್ಕಾಗಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಬಿ ಎಂ ಆರ್ ಸಿ ಎಲ್ನ ಆಪರೇಷನ್ಸ್ ಅಂಡ್ ಮೇಂಟೆನೆನ್ಸ್ ವಿಂಗ್ನಲ್ಲಿ ಹುದ್ದೆಗಳು ಖಾಲಿ ಇದ್ದು, ಇದಕ್ಕಾಗಿ ಅರ್ಜಿಯನ್ನು ಸಲ್ಲಿಸಲು ಕಡೆಯ ದಿನಾಂಕ ಎರಡನೇ ತಾರೀಕು ಫೆಬ್ರವರಿ ಎರಡು ಸಾವಿರದ ಹತ್ತೊಂಬತ್ತು. ಅರ್ಜಿ ಶುಲ್ಕವನ್ನು ಪಾವತಿ ಮಾಡಲು ಕಡೆಯ ದಿನಾಂಕ ನಾಲ್ಕನೇ ತಾರೀಕು ಫೆಬ್ರವರಿ ಎರಡು ಸಾವಿರದ ಹತ್ತೊಂಬತ್ತು. ಅರ್ಜಿಯನ್ನು ಸಲ್ಲಿಸಲು ಅರ್ಜಿಯ ಶುಲ್ಕ ಬಂದು ಜನರಲ್ ಮತ್ತು ಒ ಬಿ ಸಿ ಕ್ಯಾಂಡಿಡೇಟ್ಗಳಿಗೆ ಎಂಟುನೂರ ಇಪ್ಪತ್ತಾರು ರೂಪಾಯಿ ಹಾಗೂ ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಮುನ್ನೂರ ಐವತ್ನಾಲ್ಕು ರೂಪಾಯಿ. ಯಾವ ಯಾವ ಹುದ್ದೆಗಳು ಖಾಲಿ ಇವೆ ಮತ್ತು ಅದಕ್ಕೆ ಅಪ್ಲೈ ಮಾಡಬೇಕು ಅಂತ ಹೇಳಿದ್ರೆ ಕ್ವಾಲಿಫಿಕೇಷನ್ ಏನು ಅಂತ ನೋಡೋದಾದರೆ, ಮೇಂಟೈನರ್ ಹುದ್ದೆಗೆ ಎಸ್ ಎಸ್ ಎಲ್ ಸಿಯನ್ನು ಪಾಸ್ ಮಾಡಿರಬೇಕು, ಆನಂತರ I T ಐಯನ್ನು ಮಾಡಿರಬೇಕಾಗಿರುತ್ತೆ. ಒಟ್ಟು ನೂರ ಮೂವತ್ತ್ನಾಲ್ಕು ಮೇಂಟೈನರ್ ಹುದ್ದೆಗಳು ಖಾಲಿ ಇವೆ. ಇದರ ವೇತನ ಶ್ರೇಣಿ ಹತ್ತು ಸಾವಿರದಿಂದ ಹದಿನೆಂಟೂವರೆ ಸಾವಿರ. ಹಾಗೆಯೇ ಒಟ್ಟು ಇಪ್ಪತ್ತೊಂದು ಜೂನಿಯರ್ ಇಂಜಿನಿಯರ್ ಹುದ್ದೆಗಳು ಖಾಲಿ ಇವೆ. ಇದರ ವೇತನ ಶ್ರೇಣಿ ಹದಿನಾಲ್ಕು ಸಾವಿರದಿಂದ ಇಪ್ಪತ್ತಾರು ಸಾವಿರ. ವಿದ್ಯಾರ್ಹತೆ ಡಿಪ್ಲೊಮೊವನ್ನು ಪಾಸ್ ಮಾಡಿರಬೇಕು, ಮೂರು ವರ್ಷ ಡಿಪ್ಲೊಮೊವನ್ನು ಪಾಸ್ ಮಾಡಿರಬೇಕು. ಹಾಗೆಯೇ ಒಟ್ಟು ಹತ್ತೊಂಬತ್ತು ಸೆಕ್ಷನ್ ಇಂಜಿನಿಯರ್ ಹುದ್ದೆಗಳು ಖಾಲಿ ಇವೆ. ಇದರ ವೇತನ ಶ್ರೇಣಿ ಹದಿನಾರು ಸಾವಿರದಿಂದ ಮೂವತ್ತು ಸಾವಿರ ಇರುತ್ತೆ. ಈ ಹುದ್ದೆಗಾಗಿ ಇಂಜಿನಿಯರಿಂಗ್ ಡಿಗ್ರಿಯನ್ನು ಪಡೆದಿರಬೇಕು. ಜೂನಿಯರ್ ಇಂಜಿನಿಯರ್ ಮತ್ತು ಸೆಕ್ಷನ್ ಇಂಜಿನಿಯರ್ ಹುದ್ದೆಗೆ ಅಪ್ಲೈ ಮಾಡಬೇಕು ಅಂತ ಹೇಳಿದ್ರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಬ್ರಾಂಚಸ್ನಲ್ಲಿ ಡಿಪ್ಲೊಮೊ ಅಥವಾ ಇಂಜಿನಿಯರಿಂಗ್ ಪದವಿಯನ್ನು ಪಡೆದಿರಬೇಕು. ವೀಕ್ಷಕರೇ, ಈ ಹುದ್ದೆಗಳಿಗಾಗಿ ಅಪ್ಲೈ ಮಾಡಬೇಕು ಅಂತ ಹೇಳಿದ್ರೆ ಆನ್ಲೈನ್ ಮೂಲಕವೇ ಅರ್ಜಿಯನ್ನು ಸಲ್ಲಿಸಬೇಕಾಗಿರುತ್ತೆ. ಅರ್ಹತೆ ಇರತಕ್ಕಂಥ ಎಲ್ಲರೂ ಇದರ ಉಪಯೋಗವನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. Thank you for watching.